ಆ ಅಲ್ಲಾಹನ ಮುಂದೆ ವಿಧೇಯಕನಾಗಿ ಶರಣಾಗತಿಯ ಭಾವದೊಳಗ ಬಾಗುವುದೇ ಅದು ಇಸ್ಲಾಂ ಧರ್ಮದ ಸಿದ್ಧಾಂತ. ಅದೇ ತತ್ವ ನಮ್ಮಲ್ಲಿಯೂ ಇದೆ. ಆ ನಿರಾಕಾರ ಸತ್ಯವನ್ನೇ ನಾವು ಒಪ್ಪಿದವರು. 14ನೇ ಶತಮಾನದೊಳಗ ಶಿವಯೋಗಿ ಶಿವಾಚಾರ್ಯರು ರಚನೆ ಮಾಡಿರುವಂಥ ಸಿದ್ಧಾಂತ ಶಿಖಾಮಣಿಯೊಳಗ ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಅಗಸ್ತ್ಯರಿಗೆ ಉಪದೇಶವನ್ನ ಮಾಡುವಾಗ ಏಕ ಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭು. ಎಷ್ಟು ಚಲೋ ಮಾತು. ಏಕ ಏವ ಶಿವ, ಅವನು ಒಬ್ಬನೇ ಇದ್ದಾನೆ. ಅವ ಹೆಂಗದಾನ? ನಿರ್ಗುಣೋ ನಿರಾಕಾರೋ ನಿಷ್ಪ್ರಪಂಚಕಃ. ನಿಮ್ಮ ನಿಮ್ಮ ಗ್ರಂಥಗಳಲ್ಲಿರುವ ಸತ್ಯವನ್ನು ಹುಡುಕ್ರಿ, ಆ ಸತ್ಯದ ಸಂದೇಶದಂತೆ ಬದುಕನ್ನು ಕಳೀರಿ, ಮಿಥ್ಯಕ್ಕಾಗಿ ಹೋರಾಟ ಮಾಡಬೇಡಿ. ಅಜ್ಞಾನ ಎಲ್ಲಿಯವರೆಗೆ ಈ ಜಗತ್ತಿನೊಳಗ ಕುಣಿದಾಡ್ತದೋ ಅಲ್ಲಿ ಭಾವೈಕ್ಯತೆ ಅನ್ನೋದು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಚಲೋ ಮಾತನ್ನು ಹೇಳ್ಯಾರ ಅವರು. ಏಕ ಏವ ಶಿವ. 14ನೇ ಶತಮಾನದಾಗ ಇದನ್ನು ಹೇಳಿದ್ರ, 12ನೇ ಶತಮಾನದಲ್ಲಿ ಅದಕ್ಕಿಂತಲೂ ಪೂರ್ವದೊಳಗೆ ಬಸವಣ್ಣನವರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದರೆ ಕಿವಿ ಮೂಗ ಕೊಯ್ಯುವ ಕೂಡಲ ಸಂಗಮ ದೇವಾ. ಆ ಅಲ್ಲಾಹನ ಮುಂದೆ ವಿಧೇಯಕನಾಗಿ ಶರಣಾಗತಿಯ ಭಾವದೊಳಗ ಬಾಗುವುದೇ ಅದು ಇಸ್ಲಾಂ ಧರ್ಮದ ಸಿದ್ಧಾಂತ. ಅದೇ ತತ್ವ ನಮ್ಮಲ್ಲಿಯೂ ಇದೆ. ಆ ನಿರಾಕಾರ ಸತ್ಯವನ್ನೇ ನಾವು ಒಪ್ಪಿದವರು. 14ನೇ ಶತಮಾನದೊಳಗ ಶಿವಯೋಗಿ ಶಿವಾಚಾರ್ಯರು ರಚನೆ ಮಾಡಿರುವಂಥ ಸಿದ್ಧಾಂತ ಶಿಖಾಮಣಿಯೊಳಗ ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಅಗಸ್ತ್ಯರಿಗೆ ಉಪದೇಶವನ್ನ ಮಾಡುವಾಗ ಏಕ ಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭು. ಎಷ್ಟು ಚಲೋ ಮಾತು. ಏಕ ಏವ ಶಿವ, ಅವನು ಒಬ್ಬನೇ ಇದ್ದಾನೆ. ಅವ ಹೆಂಗದಾನ? ನಿರ್ಗುಣೋ ನಿರಾಕಾರೋ ನಿಷ್ಪ್ರಪಂಚಕಃ. ನಿಮ್ಮ ನಿಮ್ಮ ಗ್ರಂಥಗಳಲ್ಲಿರುವ ಸತ್ಯವನ್ನು ಹುಡುಕ್ರಿ, ಆ ಸತ್ಯದ ಸಂದೇಶದಂತೆ ಬದುಕನ್ನು ಕಳೀರಿ, ಮಿಥ್ಯಕ್ಕಾಗಿ ಹೋರಾಟ ಮಾಡಬೇಡಿ. ಅಜ್ಞಾನ ಎಲ್ಲಿಯವರೆಗೆ ಈ ಜಗತ್ತಿನೊಳಗ ಕುಣಿದಾಡ್ತದೋ ಅಲ್ಲಿ ಭಾವೈಕ್ಯತೆ ಅನ್ನೋದು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಚಲೋ ಮಾತನ್ನು ಹೇಳ್ಯಾರ ಅವರು. ಏಕ ಏವ ಶಿವ.
14ನೇ ಶತಮಾನದಾಗ ಇದನ್ನು ಹೇಳಿದ್ರ, 12ನೇ ಶತಮಾನದಲ್ಲಿ ಅದಕ್ಕಿಂತಲೂ ಪೂರ್ವದೊಳಗೆ ಬಸವಣ್ಣನವರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದರೆ ಕಿವಿ ಮೂಗ ಕೊಯ್ಯುವ ಕೂಡಲ ಸಂಗಮ ದೇವಾ. ಏಕ್ ಮೊದಲನೇ ಮಾತು ಹೇಳ್ತಾನೆ, ದುಸ್ರೋಕೋ ದರದ್ ದೇತೆ ಜೀನೆ ವಾಲೆ, ಇನ್ನೊಬ್ಬರಿಗೆ ತೊಂದರೆಯನ್ನ ಕೊಟ್ಟು ಬದುಕುವಂಥವರು, ಅವರು ಚಲೋ ಕೆಲಸದೊಳಗೆ ಅಡ್ಡಗಾಲ ಹಾಕುವಂಥವರು, ಸುಮ್ಮನೆ ಸಮಸ್ಯೆಗಳನ್ನ ತಂದೊಡ್ಡುವವರು ಅದಾರ. ಕಾಲ ಕಾಲಕ್ಕೂ ಅದಾರ, ಈಗೂ ಇರ್ತಾರ, ಮುಂದೂ ಇರ್ತಾರ. ಅದೇನು ಹೋಗೇ ಇಲ್ರಿ. ಅದು ಸುಮ್ಮನೆ ಪುರಾಣದ ಕತೆ ಕೇಳ್ತೀವಿ, ರಕ್ತ ಬೀಜಾಸುರ ಅವ್ರು ಹೋಗ್ಯಾರಂತ ತಿಳಿದ್ರೇನ್? ಏ ಭಾಳ ಅದಾವಂತಾವ್. ಸುಮ್ ಕುಂಬಳಕಾಯಿ ಹೊಡ್ಕೋತ ಕುಂತೀವಿ ನಾವು, ಅವನ್ನ ಹೊಡಿಬೇಕು ಮೊದಲು. ಭಾಳ ಅದಾವ, ಹೊಡೆದ್ರೇನ ಕುಂಕುಮ ಹಾಕಿದ್ರೇನ? ಏ ದೊಡ್ಡ ಕುಂಬಳಕಾಯಿ ಕಡೆಯವರ ಹುಟ್ಟ್ಯಾರ ಒಟ್ಟು. ಬಹಳ ದೊಡ್ಡ ವಿಚಿತ್ರ ವ್ಯವಸ್ಥೆಗಳದಾವ. ಎಷ್ಟು ಚಂದ ಹೇಳ್ತಾನೆ ಆತ, ದುಸ್ರೋಕೋ ದರದ್ ದೇತೆ ಜೀನೆ ವಾಲೆ. ಇನ್ನೊಬ್ರು ದೋ ಯಾರು ಅಂದ್ರೆ ದುಸ್ರೋಕೋ ಡರಾತೆ ಡುಬಾತೆ ಜೀನೆ ವಾಲೆ, ಇನ್ನೊಬ್ಬರನ್ನ ಅಂಜಿಸ್ಕೋತ, ಇನ್ನೊಬ್ಬರನ್ನ ತುಳಿದು, ಇನ್ನೊಬ್ಬರನ್ನ ಮುಳುಗಿಸಿ ಅವರು ಸರ್ವನಾಶ ಆಗಿ ಹೋದ್ರೂ ಅಡ್ಡಿ ಇಲ್ಲ, ನಾನೇ ಶಾಶ್ವತವಾಗಿ ಉಳಿತೀನಿ ಅನ್ನುವಂಥ ಅಜ್ಞಾನದೊಳಗೆ ಬದುಕುವವರು ಈ ಮರ್ತ್ಯ ಲೋಕದೊಳಗೆ, ಮಾನವ ಲೋಕದೊಳಗಿದ್ದಾರ. ತೀನ್ ಮೂರನೇದವ್ರು ಯಾರು ಅಂದ್ರೆ ಆ ಪುಣ್ಯಾತ್ಮ ಇಟ್ಟು ಚಂದ ಬರೀತಾನೆ, ದುಸ್ರೋಕೋ ದುವಾ ದೇತೆ ಜೀನೆ ವಾಲೆ, ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ, ನಮ್ಮ ಹಾಗೆ ಅವರೂ ಮನುಷ್ಯರು, ಅವರೂ ಸುಖವಾಗಿ ಬದುಕಲಿ ಅಂತ ತಿಳ್ಕೊಂಡು ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನನ್ನನ್ನ ಎಷ್ಟು ಚಲೋ ಇಟ್ಟಿ ಹಂಗ ಈ ಜಗತ್ತಿನ ಸಕಲ ಮಾನವರನ್ನು ಕೂಡ ಇಡು ಅಂತ ತಿಳ್ಕೊಂಡು ಬೇಡುವವನೇ ಮಹಾತ್ಮನಾಗ್ತಾನೆ, ಶರಣನಂತ ಆಗ್ತಾನೆ, ಅವನು ನಿಜವಾದ ಪುಣ್ಯಾತ್ಮನಾಗ್ತಾನೆ. ಎಷ್ಟು ಚಲೋ ಮಾತುಗಳನ್ನು ಹೇಳುತ್ತಾರೆ. ಅದಕ್ಕಾಗಿ ಇವತ್ತು ಜೀವನದೊಳಗ ಶರೀರ ಧರ್ಮವನ್ನು ಪಡ್ಕೊಂಡು ಪರಮಾತ್ಮ ಕೊಟ್ಟಿರುವಂಥ ಈ ಮೊದಲ ಸಂಪತ್ತನ್ನು ಬಳಸಿಕೊಂಡು ನಾವು ಜೀವನವನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಜೀವನವನ್ನು ಮಾಡಬೇಕು. ಸುಮ್ಮನೆ ಪ್ರಶ್ನೆ ಮಾಡ್ಕೋಬೇಕು ನಾವು ಜೀವನದೊಳಗ, ಜೀವನ ಎಂದರೆ ಏನು? What is life? ಜೀವನ ಎಂದರೆ ಏನು?
ಗೊತ್ತೇ ಇಲ್ಲ ಬಹಳ ಜನರಿಗೆ. ಜೀವನ ಒಂದು ನಮಗೆ ಸಿಕ್ಕಿದೆ ಅಂತ ಗೊತ್ತೇ ಇಲ್ಲ, ಮುಂದೆ ಸಿಗೋದು ಗ್ಯಾರಂಟಿ ಇಲ್ಲ. ಅದಕ್ಕಾಗಿ ಒಬ್ಬ ಸಂಸ್ಕೃತ ಪಂಡಿತ ಬಹಳ ಚಂದ ಹೇಳಿದ, ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ಭಾರ್ಯ, ಇವೆಲ್ಲವೂ ಸಿಗ್ತಾವ ಜೀವನದೊಳಗೆ. ಪುನರ್ಮಯೀ ಏತತ್ ಸರ್ವಂ ಪುನರ್ಲಭ್ಯಂ. ಇವುಗಳನ್ನು ಕಳ್ಕೋಬಹುದು, ಮತ್ತೆ ಪಡ್ಕೋಬಹುದು, ಆದರೆ ನ ಶರೀರಂ ಪುನಃ ಪುನಃ. ಈ ಶರೀರವನ್ನ, ಮಾನವ ಜನ್ಮವನ್ನ ಮತ್ತೆ ಮತ್ತೆ ಪುನಃ ಪುನಃ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಬರೀತಾನೆ ಜ್ಞಾನಿ. ಯಾಕೆ? ಮುಂದೆ ಬರ್ತೀವಿ ಅನ್ನುವಂಥ ಗ್ಯಾರಂಟಿ ಯಾರ ಕಡೆ ಅದ ರೀ? ಯವ್ವ, ನೀವು ಸುಮ್ಮನೆ ಮಾರ್ಕೆಟಿಗೆ ಹೋಗ್ತೀರಿ, ಬಜಾರ್ಗೆ ಹೋಗ್ತೀರಿ, ಒಂದು ಬಟ್ಟೆ ಅಂಗಡಿಯಾಗ ಹೊಕ್ಕೊಂಡ್ರಿ ಅಂದ್ರೆ ಹೊತ್ತು ಮುಳುಗತನ ಅಲ್ಲೇ ಇರ್ತೀರಿ. ಅಂಗಡಿಗೆ ಅಂಗಡಿ ಖಾಲಿ ಆದ್ರೂ ನಿಮಗೆ ಪಾಸ್ ಆಗುವಂಥ ಬಟ್ಟಿನ ಸಿಗಂಗಿಲ್ಲ. ಕರ್ಕೊಂಡು ಹೋದ ಒಂದು ದೊಡ್ಡ ಪಜೀತಿ. ತೋರಿಸಿ ತೋರಿಸಿ ಒಗಿತಾನವ, ಇದು ಬೇಡ, ಇದು ಬೇಡ, ಇದು ಬೇಡ, ಎಲ್ಲ ಬೇಡ ಅಂದು ಒಂದು ಸುಮಾರು ಕೈಯಾಗಿ ಹಿಡ್ಕೊಂಡ್ಬಿಡೋದು. ಕೈಯಾಗಿ ಹಿಡ್ಕೊಂಡು ಕೂಡ ಅವ ಅಂತಾನ, ಯವ್ವ ಇದಕ್ಕೆ ಗ್ಯಾರಂಟಿ ಕಾರ್ಡ್ ಕೊಡ್ತೀನಿ, ಇದಕ್ಕೆ ವಾರಂಟಿ ಕೊಡ್ತೀನಿ ಅಂತಾನ. ಉಟ್ಟು ಒಗೆಯುವ ಬಟ್ಟಿಗೆ ಗ್ಯಾರಂಟಿ ಅದ, ವಾರಂಟಿ ಅದ. ನೀವು ಮನೆಯೊಳಗೆ ಬಳಸುವಂಥ ಪದಾರ್ಥಗಳಿಗೆ ವಾರಂಟಿ ಗ್ಯಾರಂಟಿ ಅದ. ಇದಕ್ಕೇನು ವಾರಂಟಿ ಗ್ಯಾರಂಟಿ ಅದ ರೀ? ಏನರ ಪಡ್ಕೊಂಡು ಬಂದೀವಿ, ಮತ್ತೆ ಮನುಷ್ಯರಾಗಿ ಹುಟ್ಟುತ್ತೀವಿ ಅನ್ನೋದಕ್ಕೆ ಏನದ ರೀ ಬದುಕಿನೊಳಗೆ ವಿಚಾರ ಮಾಡಿದರೆ? ಅದಕ್ಕಾಗಿ ನ ಶರೀರಂ ಪುನಃ ಪುನಃ, ಇದು ಮತ್ತೆ ಮತ್ತೆ ಸಿಗುವಂಥದ್ದಲ್ಲ. ಒಂದು ಸಲ ಜೀವನದೊಳಗೆ ಸಿಕ್ಕದ ಇದರ ಸಾರ್ಥಕತೆಯನ್ನ ಮಾಡಿಕೋ. What is life? ಜೀವನ ಎಂದರೆ ಏನು ಅರ್ಥ ಆಗಬೇಕು ನಮಗೆ. ಆ ಪುಣ್ಯಾತ್ಮ ಹೇಳ್ತಾನೆ, what is life ಅನ್ನುವಂಥ ಪ್ರಶ್ನೆಯನ್ನ ಮಾಡಿ ಬಹಳ ಚಂದ್ರ ಉತ್ತರ ಕೊಟ್ಟಾವ. Life is a gift. ಜೀವನ ಸೃಷ್ಟಿಕರ್ತ ಪರಮಾತ್ಮ ದಯಾಮಯನಾಗಿರುವಂಥ ದೇವರು ನಮಗೆ ಕೊಟ್ಟಿರುವಂಥ ಒಂದು ಕೊಡುಗೆ, ಒಂದು ಕಾಣಿಕೆ, ಒಂದು ಉಡುಗೊರೆ, ಒಂದು ಅವಕಾಶ, ಒಂದು ಗಿಫ್ಟ್. ನಿಮ್ಮ ಮದುವೆಯೊಳಗ, ಮುಂಜುವಿಯೊಳಗ, ನಿಮ್ಮ ಕಾರ್ಯದೊಳಗ ನಿಮ್ಮ ಸ್ನೇಹಿತರು ಏನೋ ಬಂಧು ಬಾಂಧವರು ಉಡುಗೊರೆಯನ್ನು ತಂದು ಕೊಟ್ರ ಅದನ್ನೇನು ತಗೊಂಡು ಹೋಗಿ ತಿಪ್ಪ್ಯಾಗ ಹೋಗಿತೀರೇನು? ಇಲ್ಲ. ಆತ್ಮೀಯರು ಕೊಟ್ಟಾರ, ಸ್ನೇಹಿತರು ಕೊಟ್ಟಾರ, ಬಂಧು ಬಳಗದವರು ಕೊಟ್ಟಾರಂತ ಆ ಉಡುಗೊರೆಯನ್ನ ಪ್ರೀತಿಯಿಂದ ಗೌರವಿಸಿ ತಗೊಂಡು ಅದನ್ನ ಶೋಕೇಸಿನೊಳಗಿಟ್ಟು ಖುಷಿ ಪಡ್ತೀರಲ್ಲ.
ಹಂಗ ಇದನ್ನ ಗಿಫ್ಟ್ ಆಗಿ ಕೊಟ್ಟಾನೆ ಪರಮಾತ್ಮ ಭಗವಂತ. ಮುಂದುವರಿತಾತ ಹೇಳ್ದ, ಅಸೆಪ್ಟ್ it, ಅದನ್ನು ಒಪ್ಕೋ, ಅದನ್ನು ಒಪ್ಕೊಂಡು ಬದುಕು. ಅದಕ್ಕಾಗಿಯೇ DVG ಹೇಳ್ತಾರೆ, ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು. ಹೊರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಎಷ್ಟು ಚಲೋ ಮಾತನ್ನು ಹೇಳಿದರು. ಗೌರವಿಸಪ್ಪ, ಇದರ ಬಗ್ಗೆ ಮರ್ಯಾದೆ ಇರಲಿ, ಗೌರವ ಇರಲಿ. ಇದು ಬೆಲೆ ಬಾಳುವಂತ ಅರಿವಿನ ಶರೀರ ನಿನಗೆ ಸಿಕ್ಕದ, ಜನ್ಮ ನಿನಗೆ ಸಿಕ್ಕದ. ಈ ಚೇತನವನ್ನ ಗೌರವಿಸು. ಈ ಜಗತ್ತಿಗೂ ನನಗೂ ಸಂಬಂಧ ಇಲ್ಲ ಅಂತ ತಿಳ್ಕೊಂಡು ಅಜ್ಞಾನಿಯಂತೆ ವರ್ತನೆ ಮಾಡಬೇಡ. ಆರದೋ ಜಗವೆಂದು ಭೇದವೆಣಿಸದಿರು. ಇಲ್ಲಿ ಭೇದ ಬುದ್ಧಿಯನ್ನಿಟ್ಟುಕೊಂಡು ವಿಚಾರ ಮಾಡಬೇಡ. ಮಾನವ ಲೋಕ ಅನ್ನೋದೇ ಒಂದು ಅದ್ಭುತವಾದ ವಿಶ್ವಲೋಕ ಇದು. ಇಲ್ಲಿ ವಿಶ್ವಧರ್ಮದ ಅರಿವಿನಿಂದ ನಾವೆಲ್ಲ ಪರಸ್ಪರ ಸ್ನೇಹದಿಂದ, ವಿಶ್ವಾಸದಿಂದ, ಬಾಂಧವ್ಯದಿಂದ ಬದುಕಬೇಕು. ಕೇವಲ ಸ್ವಾರ್ಥದ ದೃಷ್ಟಿಯನ್ನಿಟ್ಟುಕೊಂಡು ವಿಚಾರ ಮಾಡಬಾರದು. ಅವರು ನಮ್ಮವರಲ್ಲ, ಇವರಷ್ಟೇ ನಮ್ಮವರು ಅನ್ನೋದು ಅಜ್ಞಾನ. ಎಲ್ಲರೂ ನಮ್ಮವರು ಅನ್ನುವಂಥ ಅರಿವೇ ಅದು ನಿಜವಾದ ಜೀವನದ ಸುಜ್ಞಾನ. ಈ ಅರಿವಿನ ಜಾಗೃತಿ ನಮ್ಮೊಳಗೆ ಬರಬೇಕು. ಸಿಖ್ ಧರ್ಮದೊಳಗ ಗುರುನಾನಕರ ಶಿಷ್ಯನಾಗಿರುವಂತ ಒಬ್ಬ ಮಹಾನುಭಾವ ಬಾಬಾ ಅರ್ಜುನ್ ದೇವ್ ಅಂತ ಬರ್ತಾನೆ. ಆ ಪುಣ್ಯಾತ್ಮ ಕೆಲವು ಮಾತುಗಳನ್ನು ಬರೀತಾನೆ, ಬಹಳ ಕಿಮ್ಮತ್ತಿನ ಮಾತುಗಳು. ಕೌನ್ ಹೈ ಅಪ್ನಾ, ಕೌನ್ ಹೈ ಪರಾಯ. ಯಾರು ನಿನ್ನವರು, ಯಾರು ಬೇರೆಯವರು? ಎಷ್ಟು ಚಂದ ಕೇಳ್ತಾನೆ. ಕೌನ್ ಹೈ ಅಪ್ನಾ, ಕೌನ್ ಹೈ ಪರಾಯ, ಸಬ್ ಮೇ ವಹಿ ಹೈ ನೂರ್ ಸಮಾಯ. ಎಲ್ಲರೊಳಗೂ ಇರುವವನೇ ಅವನೇ. ಆ ಬೆಳಕಿನ ಮೂಲಕ ಬದುಕು ನಡೀತದೆ. ನೂರಂದ್ರೆ ಬೆಳಕು. ಕುರಾನ್ ಹೇಳ್ತದಲ್ಲ, ಅಲ್ಲಾ ನೂರ್ ಹೈ. ಪರಮಾತ್ಮ ಅವನು ಜ್ಯೋತಿ ಸ್ವರೂಪ, ಪರಂಜ್ಯೋತಿ ಸ್ವರೂಪ, ಜಗತ್ತಿಗೆ ಚೈತನ್ಯ ನೀಡುವಂತ ಪರಮಾತ್ಮ ನೂರ್ ಹೈ. ಕ್ರಿಶ್ಚಿಯನ್ರು ಹೇಳಿದರು ಗಾಡ್ is light, ಅವನು ಬೆಳಕು ಅಂತ ಅವರು ಹೇಳಿದರು. ನಮ್ಮವರು ಪರಂಜ್ಯೋತಿ ಅಂತ ಕರೆದ್ರು, ಸಚ್ಚಿದಾನಂದ ಸ್ವರೂಪ ಅಂತ ಕರೆದ್ರು. ಭಾಷೆಗಳು ಏನೇನೇ ಇದ್ರೂ ಕೂಡ ಮೂಲತತ್ವ ಒಂದೇ ಅದ.
ಒಂದೇ ಅದ. ಇವತ್ತು ಇಸ್ಲಾಂ ಧರ್ಮದಲ್ಲಿ ಏಕದೇವ ಉಪಾಸನೆಯ ಪರಮನಿಷ್ಠೆ, 5 ವೇಳೆ ನಮಾಜ್ ಮಾಡುವಂತ ಪರಮನಿಷ್ಠೆ, ಜಕಾತ್ ಕೊಡುವಂತ ಪರಮನಿಷ್ಠೆ, ಅದರ ಜೊತೆಗೆ ರೋಜಾ ಮಾಡುವಂತ ಪರಮನಿಷ್ಠೆ, ಅದರ ಜೊತೆಗೆ ಹಜ್ ಯಾತ್ರೆಗೆ ಹೋಗಿ ಬರುವಂತಹದ್ದು ಒಬ್ಬ ಇಸ್ಲಾಮನ ಬದುಕಿನಲ್ಲಿ ಮುಕ್ತಿಯ ಬದುಕಿನ ಸತ್ಯವಾಗಿ ಈ 5 ತತ್ವಗಳ ಆಚರಣೆಯೇ ಅದು ಇಸ್ಲಾಂ ಧರ್ಮ. ದೇವನು ಇದ್ದಾನೆ ಅನ್ನುವಂಥ ಸತ್ಯದಲ್ಲಿ ನಿರಾಕಾರ ಸತ್ಯವನ್ನು ಒಪ್ಪಿ ಅಲ್ಲಾ ತೂ ಹೈ, ಅಲ್ಲಾ ತೂ ಹೈ, ಅಲ್ಲಾ ತೂ ಹೈ ಅನ್ನುವಂಥ ನಂಬಿಕೆಯ ನಿಜನಿಷ್ಠೆಯನ್ನಿಟ್ಟುಕೊಂಡು ಆ ಅಲ್ಲಾಹನ ಮುಂದೆ ವಿಧೇಯಕನಾಗಿ ಶರಣಾಗತಿಯ ಭಾವದೊಳಗ ಬಾಗುವುದೇ ಅದು ಇಸ್ಲಾಂ ಧರ್ಮದ ಸಿದ್ಧಾಂತ. ಅದೇ ತತ್ವ ನಮ್ಮಲ್ಲಿಯೂ ಇದೆ. ಆ ನಿರಾಕಾರ ಸತ್ಯವನ್ನೇ ನಾವು ಒಪ್ಪಿದವರು. 14ನೇ ಶತಮಾನದೊಳಗ ಶಿವಯೋಗಿ ಶಿವಾಚಾರ್ಯರು ರಚನೆ ಮಾಡಿರುವಂತ ಸಿದ್ಧಾಂತ ಶಿಖಾಮಣಿಯೊಳಗ ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಅಗಸ್ತ್ಯರಿಗೆ ಉಪದೇಶವನ್ನ ಮಾಡುವಾಗ ಏಕ ಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭು. ಎಷ್ಟು ಚಲೋ ಮಾತು. ಏಕ ಏವ ಶಿವ, ಅವನು ಒಬ್ಬನೇ ಇದ್ದಾನೆ. ಅವ ಹೆಂಗದಾನ? ನಿರ್ಗುಣೋ ನಿರಾಕಾರೋ ನಿಷ್ಪ್ರಪಂಚಕಃ. ನಿಮ್ಮ ನಿಮ್ಮ ಗ್ರಂಥಗಳಲ್ಲಿರುವ ಸತ್ಯವನ್ನು ಹುಡುಕ್ರಿ, ಆ ಸತ್ಯದ ಸಂದೇಶದಂತೆ ಬದುಕನ್ನು ಕಳೀರಿ, ಮಿಥ್ಯಕ್ಕಾಗಿ ಹೋರಾಟ ಮಾಡಬೇಡಿ. ಅಜ್ಞಾನ ಎಲ್ಲಿಯವರೆಗೆ ಈ ಜಗತ್ತಿನೊಳಗ ಕುಣಿದಾಡ್ತದೋ ಅಲ್ಲಿ ಭಾವೈಕ್ಯತೆ ಅನ್ನೋದು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಚಲೋ ಮಾತನ್ನು ಹೇಳ್ಯಾರ ಅವರು. ಏಕ ಏವ ಶಿವ. 14ನೇ ಶತಮಾನದಾಗ ಇದನ್ನು ಹೇಳಿದ್ರ, 12ನೇ ಶತಮಾನದಲ್ಲಿ ಅದಕ್ಕಿಂತಲೂ ಪೂರ್ವದೊಳಗೆ ಬಸವಣ್ಣನವರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದರೆ ಕಿವಿಮೂಗ ಕೊಯ್ಯುವ ಕೂಡಲ ಸಂಗಮ ದೇವಾ. ಏನು ತತ್ವಗಳು, ಏನು ಸಿದ್ಧಾಂತಗಳು! ಎಲ್ಲೆಲ್ಲಿ ನೋಡ್ತಾರ ಎಲ್ಲ ಕಡೆ ಆ ದೇವನನ್ನೇ ಕಂಡ್ರವರು. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಬಸವಣ್ಣನವರು ಅದನ್ನೇ ಉರ್ದು ಭಾಷೆಯೊಳಗ ಮಹಾನುಭಾವ ಹೇಳಿದ, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ. ಏ ಅಲ್ಲಾಹ್, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ. ಆಗೆ ಭೀ ತೂ ಹೈ, ಪೀಛೆ ಭೀ ತೂ ಹೈ, ದಾಹೆ ಭೀ ತೂ ಹೈ, ಬಾಹೆ ಭೀ ತೂ ಹೈ, ಊಪರ್ ಭೀ ತೂ ಹೈ, ನೀಚೆ ಭೀ ತೂ ಹೈ, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ. ಬಸವಣ್ಣನ ವಚನ. ವಿಚಾರ ಒಂದೇ, ಜ್ಞಾನ ಒಂದೇ, ತತ್ವ ಒಂದೇ. ಎಲ್ಲಿ ತರೋರದಿರಿ ಜಗತ್ತಿನೊಳಗ ವ್ಯತ್ಯಾಸ ಅನ್ನೋದನ್ನ? ಎಲ್ಲಿವರೆಗೆ ನಮ್ಮ ಭಾವನೆಯೊಳಗ, ನಮ್ಮ ಬದುಕಿನೊಳಗ, ನಮ್ಮ ಮನಸ್ಸಿನೊಳಗ ಅಜ್ಞಾನದ ಮಾಯಾ ಆವರಿಸಿಕೊಂಡಿರ್ತದೋ ಅಲ್ಲಿಯವರೆಗೆ ಇದೆಲ್ಲ ಇರುವಂಥದ್ದೇ. ಕತ್ತಲೆ ಕೋಣೆಯೊಳಗ ವಸ್ತುವನ್ನು ಹುಡುಕಾಕ್ ಹೋದ್ರ ಕತ್ತಲೆ ಕೋಣೆಯೊಳಗಿರುವಂಥ ವಸ್ತು ಜಲ್ದಿ ಕೈಗೆ ಸಿಗೋದಿಲ್ಲ. ಆ ಕತ್ತಲೆ ಕೋಣೆಯೊಳಗಿರುವಂಥ ವಸ್ತುವನ್ನು ಪಡ್ಕೋಬೇಕು ಅಂದ್ರ ಒಂದು ದೀಪವನ್ನು ಬೆಳಕೊಂಡು, ಒಂದು ಟಾರ್ಚನ್ನು ಹಿಡ್ಕೊಂಡು, ಒಂದು ಬೆಳಕನ್ನು ಹಿಡ್ಕೊಂಡು, ಒಂದು ಕ್ಯಾಂಡಲ್ ಅನ್ನು ಹಿಡ್ಕೊಂಡು ಒಳಗೆ ಪ್ರವೇಶ ಮಾಡಿದ್ರಿ ಅಂದ್ರ ಅದು ಸಾವಿರಾರು ವರ್ಷದ ಕತ್ತಲೆ ಇದ್ರೂ ಕೂಡ ದೀಪ ಹೇಂಗ ಒಳಗೆ ಬಂದ್ರೆ ಸಾಕು, ಒಂದು ಕ್ಷಣದೊಳಗ ಕತ್ತಲೆ ಅನ್ನೋದು ಮಂಗಮಾಯ ಆಗಿ ಹೋಗಿಬಿಡ್ತದೆ. ಹಾಗೆ ಬದುಕಿನೊಳಗ ಅಜ್ಞಾನ, ಅವಿವೇಕ, ಅನಾಚಾರಗಳು, ದುರಾಚಾರಗಳು ದೂರ ಆಗಬೇಕು ಅಂದ್ರ ಜ್ಞಾನದ ಬಲ ಹೆಚ್ಚಾಗಬೇಕು. If you think strong, you will be strong. ನಿನ್ನ ಆಲೋಚನೆ ಅದು ಸ್ಟ್ರಾಂಗ್ ಆಗಿತ್ತು ಅಂದ್ರೆ ನಿನ್ನ ಕಾರ್ಯಗಳು ಕೂಡ ಬಹಳ ಸ್ಟ್ರಾಂಗ್ ಆಗಿರ್ತಾವೆ. If you think weak, you will be weak. ನಿನ್ನ ಆಲೋಚನೆಗಳು ಕೆಳಮಟ್ಟದೊಳಗಿದ್ರ ನೀನು ಅಲ್ಲೇ ಇರ್ತೀಯ, ನಿನ್ನ ಆಲೋಚನೆಗಳು ಅಲ್ಲೇ ಇರ್ತಾವೆ, ನೀನು ಉಪಯೋಗ ಆಗಲ್ಲ, ನಿನ್ನ ಬದುಕು ಉಪಯೋಗ ಆಗಲ್ಲ. ಹಾಗಾಗಿ ಇವತ್ತು ವಿಶ್ವ ಧರ್ಮದ ಈ ಅಪರೂಪವಾಗಿರುವಂಥ ಸಂದೇಶ ನಾನು ಪ್ರಾರಂಭದಲ್ಲಿ ಬಳಸಿಕೊಂಡೆ. ವ್ಯಕ್ತಿಯಲ್ಲಿ ಘನತೆ, ಸಮಾಜದಲ್ಲಿ ಸ್ವಾಸ್ಥ್ಯತೆ, ರಾಷ್ಟ್ರದಲ್ಲಿ ಭಾವೈಕ್ಯತೆಯನ್ನು ತರುವ ಸಲುವಾಗಿನೇ ಈ ವಿಶ್ವಧರ್ಮ ಪ್ರವಚನ. ನಾವೆಲ್ಲ ಒಬ್ಬ ದೇವನ ಮಕ್ಕಳು ಅನ್ನುವಂಥ ಅರಿವಿನಲ್ಲಿ ನಾವೆಲ್ಲರೂ ಆತ್ಮೀಯತೆಯಿಂದ, ಸೌಹಾರ್ದತೆಯಿಂದ ನಿಮ್ಮ ನಿಮ್ಮ ಆಚರಣೆಗಳು ನಿಮ್ಮ ಮನೆಯಲ್ಲಿ ಇರಲಿ, ಸಮಾಜದೊಳಗೆ ಬದುಕುವಾಗ ನಾವೆಲ್ಲ ಒಂದಾಗಿರೋಣ. ನಿಮ್ಮ ಹೊಸ್ತಿಲ ಒಳಗಡೆ ನಿಮ್ಮ ಆಚರಣೆ, ನಿಮ್ಮ ಪೂಜೆ, ನಿಮ್ಮ ಪ್ರಾರ್ಥನೆ, ನಿಮ್ಮ ನಮಾಜು, ನಿಮ್ಮ ಆರಾಧನೆ ಅದು ಏನೇ ಇರಲಿ, ಹೊರಗೆ ಬಂದಾಗ ನಾವೆಲ್ಲ ಒಂದು ಅನ್ನುವಂಥ ಅರಿವು ಬಂತು ಅಂದರೆ ಅದು ನಿಜವಾದ ವಿಶ್ವಧರ್ಮ.
ಇದು ಇಂದಿನ ಸಮಾಜಕ್ಕೆ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ನಾವೆಲ್ಲರೂ ಕೂಡ ಆಲೋಚನೆಯಲ್ಲಿ ಇವತ್ತು ಚಿಂತನವನ್ನು ಮಾಡಬೇಕು. ನಾವು ಆಚರಣೆಗಳನ್ನೇ ಧರ್ಮ ಅಂತ ತಿಳ್ಕೊಂಡು ಹೊರಗಡೆ ಇಟ್ಟು ಗುದ್ದಾಡ್ತಾ ಇದ್ದೇವೆ. ಧರ್ಮ ಅಂದರೆ ದಯೆ, ಧರ್ಮ ಅಂದರೆ ಪ್ರೀತಿ, ಧರ್ಮ ಅಂದರೆ ನಂಬಿಕೆ, ಧರ್ಮ ಅಂದರೆ ಸೌಹಾರ್ದತೆ. ಇದು ಈ ದಿನಮಾನದ ಅವಶ್ಯಕತೆಯಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಶಹಪುರ್ ಪಟ್ಟಣದ ಫಕೀರೇಶ್ವರ ಮಠ ಭಾವೈಕ್ಯತೆಗೆ ಹೆಸರಾಗಿರುವಂಥ ಮಠ, ಸರ್ವ ಜನಾಂಗದವರನ್ನು ಕೂಡ ಬಹಳ ಪ್ರೀತಿಯಿಂದ ಕಾಣುವಂಥ ಮಠ. ಈ ಜಗತ್ತಿನೊಳಗ ಶರಣರು, ಸಂತರು, ಮಹಾತ್ಮರು, ಪೈಗಂಬರರು ಎಲ್ಲರೂ ಕೂಡ ಒಂದಾಗಿ ಚಂದಾಗಿ ಬಾಳುವಂಥ ಜೀವನದ ಸಿದ್ಧಾಂತವನ್ನೇ ನಮ್ಮ ಜೀವನದೊಳಗ ತುಂಬಿ ತುಂಬಿ ಕೊಟ್ಟಾರ. ಅದರ ಅರಿವು ನಮ್ಮೊಳಗೆ ಮೂಡಬೇಕು, ಅದರ ಪ್ರಜ್ಞೆ ನಮ್ಮೊಳಗೆ ಹೆಚ್ಚಾಗಬೇಕು. ಅಂದಾಗ ಮಾತ್ರ ಈ ಸಮಾಜದಲ್ಲಿ ನಿಜವಾಗಿರುವಂಥ ಸ್ವಾಸ್ಥ್ಯತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಅಂತ ಪರಮಾತ್ಮನ ಕೊಡುಗೆಯಲ್ಲಿ ಮೊದಲ ಸಂಪತ್ತಾಗಿ ಶರೀರ ಸಂಪತ್ತಿನ ಬಗ್ಗೆ 2-3 ದಿನಗಳ ಕಾಲ ಬಹಳ ಉತ್ತಮವಾದ ವಿಚಾರಗಳನ್ನು ನಾವೆಲ್ಲ ಚಿಂತನ ಮಾಡಿದ್ದೇವೆ. ಉಳಿದಿರುವ ಸಂಪತ್ತುಗಳು 5 ಸಂಪತ್ತುಗಳು ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ. ದೇವರು ಕೊಟ್ಟ ಎಲ್ಲರಿಗೂ ಸಮಾನವಾಗಿ ಕೊಟ್ಟಿರುವಂಥ 5 ಅಪರೂಪದ ಸಂಪತ್ತುಗಳು. ಅದರಲ್ಲಿ ಮೊದಲನೆಯದು ಶರೀರ ಸಂಪತ್ತು. ಮುಂದಿನ ಉಳಿದ ಸಂಪತ್ತುಗಳ ಬಗ್ಗೆ ಮತ್ತೆ ಮುಂದಿನ ಪ್ರವಚನದಲ್ಲಿ ನಾವೆಲ್ಲ ಕೇಳೋಣ ಅನ್ನುವಂಥ ಮಾತನ್ನು ಹೇಳಿ, ವಿಷಯ ಆನಂದವಾಗಿ ಸಾಗಿರುವಾಗ ಒಂದು 10 ನಿಮಿಷ 15 ನಿಮಿಷ ಹೆಚ್ಚಾಗುತ್ತದೆ, ಅದಕ್ಕೇನು ಚಿಂತೆ ಮಾಡಬೇಡ್ರಿ. 10 ನಿಮಿಷದಾಗ ಏನು ಕಟ್ಟಿ ಕಡದು ಗುಡ್ಡ ಕಟ್ಸಂಗಿಲ್ಲ ಯಾರು, ಏನು ಸುಮ್ಮ ಏನಾಗೋದು ಅದು. ಪಟ್ನ ಮಂಗಳ ಮಾಡಿದ್ವಿ ಅಂದ್ರೆ ಮಾತಾಡಕ್ಕೆ ಶುರು ಮಾಡ್ತೀರಿ, ಮತ್ತೇನು ಮಾಡ್ತೀರಿ? ಮತ್ತೆ ಶುರುವ ಒಳಗೆ ಎಲ್ಲ ಗೋಜ್ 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 ಗದ್ಲಾನ ಗದ್ಲ. ತಣ್ಣಗಿರಕ್ಕಾಗಲ್ಲ ನೋಡ್ರಿ. ಇಲ್ಲೇನು ಇರ್ತೀರಲ್ಲ 2 ತಾಸು, ಇದಾ ತಣ್ಣಗಿರೋದು. ದೊಡ್ಡ ತಪಸ್ಸು ಇದು, ಕಲಿಗಾಲದ ದೊಡ್ಡ ತಪಸ್ಸು. ಇಲ್ಲಿ ಏನ್ರ ಕಸರತ್ತು ಮಾಡೋದೈತೇನು? ಎಲ್ಲ ಚಂದ ವ್ಯವಸ್ಥೆ ಮಾಡಿರ್ತಾರೆ ಪೂಜ್ಯರು. ಎಲ್ಲ ಭಕ್ತರನ್ನ, ನಮ್ಮ ಯುವಕರನ್ನ, ನಮ್ಮ ಸೇವಕರನ್ನ ಎಲ್ಲ ಕಟ್ಕೊಂಡು ಎಟ್ಟು ಚಂದ ಕಸ ಬಳದು ಸ್ವಚ್ಛ ಮಾಡಿ ಚಂದ ಜಮಖಾನ ಹಾಸಿ ನಿಮ್ಮ ಬರುವಿಗಾಗಿ ಕಾಯ್ಕೋತಕೊಂಡಿರ್ತಾರೆ. ಹಾಸಿರ್ತಾರ. ತಣ್ಣಗೆ ಬರೋದದ, ತಣ್ಣಗೆ ಕುಂದ್ರೋದದ. ಮಹಂತ ಸ್ವಾಮಿಗಳು ತಣ್ಣಗಾಗಂಗೆ ಹೇಳ್ತಾರ, ತಣ್ಣಗೆ ಕೇಳೋದದ. ಎದ್ದುಗಳೇನೆ ತಣ್ಣಗೆ ಹೋಗಿ ಪ್ರಸಾದ ತಗೊಳ್ಳೋದದ, ತಣ್ಣಗೆ ಮನೆ ಕಡೆ ಹೋಗೋದದ. ಇಲ್ಲೇನ್ರ ಬೇರೆ ಅದ ಏನು?
ಇದು ಯಾಕೆ ರೂಢಿ ಮಾಡಿಸ್ತಾರಂದ್ರೆ, ಹಿಂಗೆ ಎಲ್ಲಿ ತಣ್ಣಗಿರ್ತೀರಲ್ಲ, ಇದನ್ನ ನಿಮ್ಮ ಸಂಸಾರದೊಳಗ, ನಿಮ್ಮ ಪ್ರಪಂಚದೊಳಗ, ನಿಮ್ಮ ಸಮಾಜದೊಳಗ ಇಂಥ ರೀತಿಯ ತಣ್ಣನೆಯ ವಾತಾವರಣ, ಹಿತವಾದ ವಾತಾವರಣ, ಸೌಹಾರ್ದತೆಯ ವಾತಾವರಣ ಬರಲಿ ಅಂತ ತಿಳ್ಕೊಂಡೇ ಈ ವಿಶ್ವಧರ್ಮ ಪ್ರವಚನ ಇಲ್ಲಿ ನಡೆದದ. ಇಂಥ ಅಪರೂಪದ ಕಾರ್ಯಕ್ಕೆ ನಾವೆಲ್ಲ ಸಾಕ್ಷಿ ಆಗಿದ್ದೇವೆ ಅನ್ನುವಂಥ ಮಾತುಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಂಡು.